ಜ್ಯೋತಿಷ್ಯದಲ್ಲಿ ಮೂರನೇ ಮನೆ ಅಥವಾ ಸಹಜ ಭಾವ ಎಂದೇ ಕರೆಯುತ್ತದೆ. ಇದು ವ್ಯಕ್ತಿಯ ಸಂವಹನ ಕೌಶಲ್ಯಗಳು, ಧೈರ್ಯ, ಸಹೋದರ ಸಹೋದರಿಗಳು, ಸೃಜನಶೀಲತೆ, ಹವ್ಯಾಸಗಳು ಮತ್ತು ಸಣ್ಣ ಪ್ರಯಾಣಗಳನ್ನು ನಿಯಂತ್ರಿಸುತ್ತದೆ. ಮೂರನೇ ಮನೆಯು ಜಾತಕದಲ್ಲಿ ಅತ್ಯಂತ ಪ್ರಮುಖವಾದ ಮನೆಗಳಲ್ಲೊಂದು ಆಗಿದ್ದು, ವ್ಯಕ್ತಿಯ ವಚನಾಭಿವ್ಯಕ್ತಿ, ಬುದ್ಧಿವಂತಿಕೆ ಮತ್ತು ಜೀವನದಲ್ಲಿ ಪರಿಶ್ರಮ, ಸ್ಫೂರ್ತಿ ಹಾಗೂ ಹೊಸ ಯೋಜನೆಗಳನ್ನು ಕೈಗೊಳ್ಳುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಮೌಖಿಕ ಮತ್ತು ಲಿಖಿತ ಸಂವಹನ, ಮಾತಿನ ಶೈಲಿ, ಬರವಣಿಗೆ, ಸೃಜನಾತ್ಮಕ ಅಭಿವ್ಯಕ್ತಿ ಮತ್ತು ಉಪನ್ಯಾಸ ಕೌಶಲ್ಯಗಳಿಗೆ ಈ ಮನೆ ಸಂಬಂಧಿಸಿದೆ. ನಿಮ್ಮ ಸಹೋದರರು, ಸಹೋದರಿಯರು ಮತ್ತು ಸಮೀಪದ ಸಂಬಂಧಗಳ ಮೇಲೆ ಈ ಮನೆಯ ಪ್ರಭಾವ ಇರುತ್ತದೆ. ಸಂಬಂಧಗಳು ಮತ್ತು ಅಸಮಂಜಸತೆಗಳು ಇದರಿಂದ ಕಂಡುಬರುತ್ತವೆ. ಜೀವನದ ಸವಾಲುಗಳನ್ನು ಎದುರಿಸುವ ಧೈರ್ಯ, ಸಾಹಸ ಮತ್ತು ಆತ್ಮವಿಶ್ವಾಸವನ್ನು ಈ ಮನೆ ಸೂಚಿಸುತ್ತದೆ. ವ್ಯಾಪಾರಿಕ ಅಥವಾ ವೈಯಕ್ತಿಕ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ಮಾಡುವ ಸಣ್ಣ ದೂರದ ಪ್ರಯಾಣಗಳು, ದಿನನಿತ್ಯದ ಚಲನೆ ಮತ್ತು ಸಂಚಾರವು ಮೂರನೇ ಮನೆಯೊಡನೆ ಸಂಬಂಧ ಹೊಂದಿವೆ. ಹೊಸ ವಿಷಯಗಳನ್ನು ಕಲಿಯಲು ತಾಗಿರುವ ಆಸಕ್ತಿ, ಹವ್ಯಾಸಗಳು ಮತ್ತು ವ್ಯಕ್ತಿಯ ಸ್ವಭಾವ ಸಹಜವಾಗಿ ಈ ಮನೆಯಿಂದ ಬಿಂಬಿತವಾಗುತ್ತದೆ. ಸೂರ್ಯ ಆತ್ಮವಿಶ್ವಾಸ ಹೆಚ್ಚಳ, ನಾಯಕತ್ವ ಗುಣ, ಧೈರ್ಯ ಸಾಧನೆ, ಸಹೋದರ ಸಹೋದರಿಯರ ಜೊತೆ ಒಳ್ಳೆಯ ಬಾಂಧವ್ಯ, ಕೆಲವೊಮ್ಮೆ ಅಹಂಕಾರವಿರಬಹುದು. ಚಂದ್ರ ಭಾವನಾತ್ಮಕತೆ, ಸೃಜನಶೀಲತೆ, ಸಹೋದರ ಸಹೋದರಿಯರೊಡನೆ ಗಾಢ ಸಂಬಂಧ, ಕಾಗದ ಬರವಣಿಗೆ, ಕಥನಕಲೆಗಳಿಗೆ ಪ್ರಬಲ ಆಸಕ್ತಿ. ಬುಧ ಮಹತ್ವಪೂರ್ಣ ಗ್ರಹ, ಸಂವಹನ, ಬುದ್ಧಿವಂತಿಕೆ, ಬರವಣಿಗೆ ಮತ್ತು ಕಲಿಕೆಯಲ್ಲಿ ಯಶಸ್ಸು, ವಿವಿಧ ವಿಷಯಗಳಲ್ಲಿ ತಿರುಗಿ ಬರುವ ಸ್ವಭಾವ. ಮಂಗಳ ಧೈರ್ಯ, ಶಕ್ತಿ, ಉತ್ಸಾಹ ಮತ್ತು ಕ್ರಿಯಾಶೀಲತೆ, ಕೆಲವೊಮ್ಮೆ ಪ್ರತಿಭಟನೆ ಅಥವಾ ಕಲಹದ ಸಾಧ್ಯತೆ. ಶುಕ್ರ ಮಧುಪದೇಶಿ ವಾಣಿ, ಆಕರ್ಷಕ ವ್ಯಕ್ತಿತ್ವ, ಒಳ್ಳೆಯ ಸಂಬಂಧಗಳು, ಸಂಗೀತ ಕಲೆ ಮತ್ತು ಕಲಾತ್ಮಕ ಪ್ರತಿಭೆ. ಶನಿ ಸಂಕಲ್ಪ ಶಕ್ತಿ, ಸಂಕಷ್ಟಗಳನ್ನು ಸಹಿಸುವ ಸಾಮರ್ಥ್ಯ, ಕೆಲವು ಸಮಯಗಳಲ್ಲಿ ತಡೆಗಳು ಮತ್ತು ಅಡಚಣೆಗಳು. ಗುರು ಜ್ಞಾನ ಮತ್ತು ಬೋಧನಾ ಸಾಮರ್ಥ್ಯರಲ್ಲಿ ಸಾಧನೆ, ಉತ್ಸಾಹ ಮತ್ತು ಉದ್ದೀಪನ, ಸಹೋದರರ ಸಂಬಂಧಗಳಲ್ಲಿ ಸಂತುಷ್ಟಿ. ರಾಹು ಅಪ್ರತೀಕ್ಷಿತ ಕಲಿತಾಂಶಗಳು, ಸವಾಲುಗಳು ಮತ್ತು ಸೃಜನಶೀಲತೆಯುಳ್ಳ ಮನಸ್ಸು, ಸ್ವಾರ್ಥ ತಪ್ಪಿಸಲು ಮನಸ್ಸಿನಲ್ಲಿ ನಿಯಂತ್ರಣ ಅಗತ್ಯ. ಕೆತು ಆಲೋಚನೆಗಳಲ್ಲಿ ಗೊಂದಲ, ಸ್ವಯಂ ವಿಮರ್ಶೆ, ಗುರುತರ ವಿಚಾರಗಳಿಗೆ ಆಸಕ್ತಿ, ಸಹೋದರರೊಂದಿಗೆ ಸಮಸ್ಯೆಗಳ ಸಾಧ್ಯತೆ. ಮೂರನೇ ಮನೆ ವ್ಯಕ್ತಿಯ ವ್ಯಕ್ತಿತ್ವದ ಪ್ರಮುಖ ಭಾಗಗಳನ್ನು ತೋರಿಸುತ್ತದೆ. ಇದು ಸಂವಹನ ಕಲೆಗಳನ್ನು, ಹವ್ಯಾಸಗಳನ್ನು, ಧೈರ್ಯವನ್ನು ಮತ್ತು ಸಹೋದರ ಸಹೋದರಿಯರೊಂದಿಗೆ ಸಂಬಂಧಗಳನ್ನು ನಿರ್ಧರಿಸುತ್ತದೆ. ಬುಧ ಈ ಮನೆಯ ಸ್ವಾಭಾವಿಕ ಪಾಲಕರಾಗಿದ್ದು, ಬುದ್ಧಿವಂತಿಕೆ, ವಿವೇಕ ಮತ್ತು ಮಾರ್ಗದರ್ಶನದ ಸಂಕೇತವಾಗಿದ್ದಾರೆ. ಮೂರನೇ ಮನೆಯಲ್ಲಿ ಉತ್ತಮ ಗ್ರಹಸ್ಥಿತಿಗಳು ವ್ಯಕ್ತಿಯ ಆರಂಭಿಕ ಶಿಕ್ಷಣದಲ್ಲಿ ಯಶಸ್ಸು, ಸಾಮಾಜಿಕ ಜಾಲವನ್ನು ವಿಸ್ತರಿಸುವ ಸಂತೆ ಮತ್ತು ಸೃಜನಾತ್ಮಕತೆಗೆ ಸಹಾಯ ಮಾಡುತ್ತವೆ. ಈ ಮನೆ ವ್ಯಕ್ತಿಯ ಚಿಕ್ಕ ಚಿಕ್ಕ ಪ್ರಯಾಣಗಳು ಮತ್ತು ದಿನನಿತ್ಯದ ಸಂವಹನ ಕೌಶಲ್ಯಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ ಮೂರನೇ ಮನೆ ಬಲವಾಗಿ ಅರ್ಥೈಸುವುದರಿಂದ ಜೀವನದ ಚಿಕ್ಕ ಪ್ರಯತ್ನಗಳು ಮತ್ತು ಆತ್ಮವಿಶ್ವಾಸ ಬೆಳೆಯುವ ಮಾರ್ಗಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ನೀವು ಅಗತ್ಯವಿದ್ದರೆ ಈ ವಿಷಯಕ್ಕೆ ಹೆಚ್ಚಿನ ವಿವರಣೆ ಅಥವಾ ವೈದಿಕ ಜ್ಯೋತಿಷ್ಯದ ನಿರ್ದಿಷ್ಟ ಗ್ರಹಸ್ಥಿತಿಗಳ ಪ್ರಭಾವಗಳ ಕುರಿತ ವಿವರಗಳನ್ನು ಕೇಳಬಹುದು.